ಲೋಹಿತ್ ಸರ್ ನಮಸ್ತೆ.
ನಮಸ್ಕಾರ ಸರ್, ಹೇಳಿ ಸರ್.
ಸರ್, ನೋಡ್ತಾ ಇದ್ದೀರಾ, ಚಿತ್ರರಂಗದಲ್ಲಿ ಹಲವಾರು ಬೆಳವಣಿಗೆ ನಡೀತಾ ಇದೆ.
ಹೌದು ಸರ್.
ಒಂದ ಒಂದಷ್ಟು ಕಡೆ ವಿಚ್ಛೇದನದ ಸಂಖ್ಯೆ ಹೆಚ್ಚಾಗ್ತಾ ಇದೆ.
ಹೌದು ಸರ್.
ಮತ್ತೊಂದು ಕಡೆ ಇವತ್ತು ದರ್ಶನ್ ಅವರ ಮೇಲೆ ಕೊಲೆ ಆರೋಪ ಕೇಳಿ ಬಂದಿದೆ.
ಆಯಿತು.
ಈ ವಿಚಾರದ ಬಗ್ಗೆ, ಈ ವಿಚಾರ ನಿಮ್ ಗಮನಕ್ಕೆ ಬಂದಿದೆ ಅಂತ ಅನ್ಕೊಳ್ತೀನಿ ನಾನು.
ಹೌದು ಸರ್, ಇಡೀ ಕರ್ನಾಟಕದ ಕರ್ನಾಟಕಕ್ಕೂ ಮಾಹಿತಿ ಹೋಗ್ಬಿಟ್ಟಿದೆ.
ಈಗ ಒಂದು ವೇಳೆ ದರ್ಶನ್ ಈ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳು ನಮ್ಮ ವೀಕ್ಷಕರಿಗೆ ನಾವು ಕೊಡೋಣ. ನಿಮ್ಮ ಪ್ರಕಾರ ನಿಮ್ಮ ಗಮನಕ್ಕೆ ಬಂದಿರುವಂತಹ ಘಟನೆ ಹೇಗಿದೆ ಸರ್ ಇದು?
ಹ್ಞೂ ಸರ್, ನಾನು ಹಲವಾರು ಮರ್ಡರ್ ಕೇಸ್ಗಳನ್ನ ಟ್ರಯಲ್ ಮಾಡಿದ್ದೀನಿ.
ಓಕೆ.
ಕರ್ನಾಟಕದಲ್ಲಿ ಹಲವಾರು ಮರ್ಡರ್ ಕೇಸ್ಗಳು ಟ್ರಯಲ್ ಮಾಡಿದ್ದೀನಿ.
ಹ್ಮ್
ಅದರಲ್ಲಿ ಆ ಒಂದು ಅನುಭವದಲ್ಲಿ ನಾನು ನಿಮ್ಗೆ ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಈ ತ್ರೀ not two case ಏನಾಗುತ್ತೆ ಅಂದರೆ ನೋಡಿ, ಒಂದು ಉದಾಹರಣೆ, ಒಂದು ಕೋಟ್ ಮಾಡಕ್ಕೆ ಇಷ್ಟಪಡ್ತೀನಿ.
ಹಾಂ ಓಕೆ.
ಒಂದು ಡಬಲ್ ಮರ್ಡರ್ ಕೇಸ್ ಆಗುತ್ತೆ, ಟೋನಿ ಸೂರಿ ಅನ್ನೋ ಒಂದು ಡಬಲ್ ಮರ್ಡರ್ ಕೇಸ್ ಆಗುತ್ತೆ.
ಹಾಂ
ಈ ಡಬಲ್ ಮರ್ಡರ್ ಕೇಸಲ್ಲಿ ಅವರಿಬ್ಬರು ರೌಡಿಗಳನ್ನ ಕೊಲೆ ಮಾಡಿದಾಗ ಕೆಂಗೇರಿ ವ್ಯಾಪ್ತಿಯಲ್ಲಿ ಅಕ್ಯೂಸ್ ನಂಬರ್ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಏನ್ ಮಾಡ್ತಾರೆ, ಅವ್ರ ಮೊಬೈಲ್ ಫೋನ್ಗಳನ್ನ ಆರೋಪಿ ನಾಲ್ಕು ಐದು ಕೊಟ್ಟಿರ್ತಾರೆ.
ಹ್ಮ್ ಹ್ಮ್ ಓಕೆ.
ಅಂದ್ರೆ ಯಾರು ಹೋಗಿ ಅಟ್ಯಾಕ್ ಮಾಡಿರ್ತಾರಲ್ಲ ಅವರಿಗೆ ಇವ್ರ ಮೊಬೈಲ್ಗಳನ್ನ ಕೊಟ್ಟಿರ್ತಾರೆ, ಅಥವಾ ಕರೆನ್ಸಿಯನ್ನೇನೋ ಹಾಕ್ತಿರ್ತಾರೆ, ಅಥವಾ ಮಾಹಿತಿಯನ್ನ ಕೊಟ್ಟಿರ್ತಾರೆ, ಅವನು ಇಂಥ ಕಡೆ ಹೋಗಿದ್ದಾನೆ ಅಂತ.
ಹ್ಮ್ ಹ್ಮ್ ಹ್ಮ್
ಅವರು ಆ ಸ್ಥಳದಲ್ಲಿ ಇರ್ಲಿಲ್ಲ, ಕೊಲೆ ಮಾಡಿದ ಸ್ಥಳದಲ್ಲಿ ಇರ್ಲಿಲ್ಲ.
ಹ್ಮ್ ಓಕೆ.
ಆದ್ರೂ ಕೂಡ ಅವರನ್ನ ತ್ರೀ not two ಕೇಸ್ನಲ್ಲಿ ರಿಜಿಸ್ಟರ್ ಮಾಡಿ ಎಫ್ ಐ ಆರ್ ಮಾಡಿ ಅವ್ರು ಅರೆಸ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ.
ಇದನ್ನ ಸೆಕ್ಷನ್ ಮೂವತ್ನಾಲ್ಕು ಅಂತ ಹೇಳ್ತೀವಿ. ಸೆಕ್ಷನ್ ಮೂವತ್ನಾಲ್ಕು ಏನು ಅಂದ್ರೆ ಕಾಮನ್ ಇಂಟೆನ್ಷನ್.
ಓಕೆ.
ಇವಾಗ ನನ್ನ ಇಂಟೆನ್ಷನ್ ಕಾಮನ್ ಆಗಿರ್ಬೇಕು. ನೀವು ಕೊಲೆ ಮಾಡಿರೋರು ಒಂದೇ ಇಂಟೆನ್ಷನ್ ಆಗಿದ್ರು, ನಾನು ನಿಮ್ಗೆ ಸಹಾಯ ಮಾಡಿದ್ರು ಅದೇ ನನ್ನ ಇಂಟೆನ್ಷನ್ ಬಂದ್ಬಿಡುತ್ತೆ.
ಅಂದ್ರೆ ಕೊಲೆಗಾರನೇ ಆಗ್ತಾರೆ.
ಅದೇ ಹಾ ಹೌದು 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 ಅದು ಅದು ಕೊಲೆಗಾರನೇ ಆಗ್ತಾನೆ.
ಓಕೆ
ಸೊ ಅವ್ರಿಗೂ ಕೂಡ ಅದೇ ಶಿಕ್ಷೆಯನ್ನ ಪ್ರಮಾಣವನ್ನ ಕೊಡಬೇಕಾಗುತ್ತೆ ತ್ರೀ not two ಅಲ್ಲಿ ಅಂತಲೇ ಇರೋದು ಕಾನೂನಲ್ಲಿ.
ಓಕೆ. ಈಗ ದರ್ಶನ್ ಅವರ ಹಾಂ
ದರ್ಶನ್ ವಿಚಾರದಾಗ ಬಂದಾಗ ಅವರೊಬ್ರು ಫಿಲಿಂ ಸ್ಟಾರ್ ಅನ್ನೋದನ್ನ ಸ್ವಲ್ಪ ತೆಗೆದು ಸೈಡ್ಗಿಡೋಣ.
ಓಕೆ.
ಈ ಪ್ರಕರಣದಲ್ಲಿ ಏನಾಗಿದೆ, ರೇಣುಕಾ ಪ್ರಸಾದ್ ಅನ್ನೋಂಥವನು ಯಾವ್ದೋ ಒಂದು ಸೋಷಿಯಲ್ ಮೀಡಿಯಾದಲ್ಲೋ ಏನೋ ಒಂದ್ರಲ್ಲಿ ಕಾಮೆಂಟ್ ಕೊಟ್ಟಿರ್ತಾನೆ.
ಹ್ಮ್ ಹ್ಮ್
ಆ ಕಾಮೆಂಟ್ ತುಂಬಾ ಅಸಹ್ಯವಾಗಿ ಬಂದಿರೋದ್ರಿಂದ ಅವರನ್ನ ಟ್ರ್ಯಾಪ್ ಮಾಡಕ್ಕೆ ಚಿತ್ರದುರ್ಗದಲ್ಲಿ ಅಭಿಮಾನಿಗಳು ಸಂಘ, ಯಾರು ದರ್ಶನ್ ಅಭಿಮಾನಿಗಳು ಸಂಘದ ಅಧ್ಯಕ್ಷನಿಗೆ ಹೇಳ್ತಾರೆ ಅವನ್ನ ಟ್ರೇಸ್ ಔಟ್ ಮಾಡುವಂತ.
ಹ್ಮ್ ಓಕೆ.
ಅವನು ಟ್ರೇಸ್ ಔಟ್ ಮಾಡಿ ಅವ್ರನ್ನ ಕರ್ಕೊಂಡ್ ಬರ್ತಾನೆ. ಅವನ್ನ ಕರ್ಕೊಂಬಂದು ಕೊಟ್ಟಿರೋನು ಕೂಡ ಇವತ್ತು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.
ಓಕೆ.
ಅದಾದ್ಮೇಲೆ ಅವರನ್ನ ಕರ್ಕೊಂಡು ಎಲ್ಲಿಗೆ ಹೋಗಿದಾರೋ ಏನ್ ಮಾಡಿದಾರೋ ಗೊತ್ತಿಲ್ಲ, ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ.
ಹ್ಮ್
ಅದಾದ್ಮೇಲೆ ಜಯಣ್ಣ ಅವ್ರಿಗೆ ಸೇರಿರುವಂತ ಪ್ರಾಪರ್ಟಿ ರಾಜರಾಜೇಶ್ವರಿ ನಗರದಲ್ಲಿ ಗೋಡನಲ್ಲಿ ಹಲ್ಲೆ ಮಾಡ್ತಾರಂತೆ.
ಹ್ಮ್
ಯಾರ್ಯಾರು ಎಷ್ಟು ಪ್ರಮಾಣದಲ್ಲಿ ಹಲ್ಲೆ ಮಾಡಿದಾರೋ ಗೊತ್ತಿಲ್ಲ, ಅಲ್ಲೇ ಸತ್ತೋಗಿದಾರೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಅದಾದ್ಮೇಲೆ ಅವ್ರನ್ನ ತಗೊಂಡೋಗಿ ಬಾಡಿನ ಕೊನೆಗೆ ಸಿಗುವಂಥದ್ದು ಕೊಟ್ಟಿಗೆಪಾಳ್ಯದಲ್ಲಿ ಸತ್ವ ಅಪಾರ್ಟ್ಮೆಂಟ್ ತಿಪ್ಪೆ ಹತ್ರ ಸಿಗುತ್ತೆ.
ಹ್ಮ್ ಓಕೆ.
ಸೊ ಇಷ್ಟು ಪ್ರಕರಣ.
ಹ್ಮ್
ಈಗ ಯಾರಿಗೆ ವಿಡಿಯೋ ಮಾಡಿರೋದು, ಯಾರ ಪರವಾಗಿ ಕಾಮೆಂಟ್ ಮಾಡಿರೋದು, ಪವಿತ್ರ ಗೌಡ ಅವ್ರ ವಿರುದ್ಧ ಮಾಡಿರೋದು.
ಹೌದು.
ಸೊ ಅವರು ಒಬ್ರು ಆರೋಪಿ. ದರ್ಶನ್ ಗೌಡ, ದರ್ಶನ್ ಅನ್ನೋರ್ಗೆ ಒಬ್ಬ ಫಿಲಿಂ ಆಕ್ಟರ್ಗೆ
ಹಾಂ
ಅವ್ರಿಗೂ ಏನ್ ಸಂಬಂಧ ಇದೆಯೋ ಗೊತ್ತಿಲ್ಲ, ಅವರು ಅವ್ರಿಗೆ ಹೇಳಿರ್ತಾರೆ, ಅವರು ಅವ್ರನ್ನ ಕರ್ಸಿರ್ತಾರೆ.
ಹ್ಮ್
ಸೊ ದರ್ಶನ್ ಅವರ ಕರೆಯ ಮೇರೆಗೆ ಅಥವಾ ಅವ್ರ ಇನ್ಸ್ಟ್ರಕ್ಷನ್ಸ್ ಮೇರೆಗೆ ಆ ಒಬ್ಬ ಸತ್ತಿರುವ ವ್ಯಕ್ತಿ ಬರ್ತಾನೆ.
ಓಕೆ. ಹ್ಮ್ ಹ್ಮ್
ಎಲ್ಲಿಗೆ? ಬೆಂಗಳೂರಿಗೆ.
ಬೆಂಗಳೂರಿನ ಒಂದು ಸೆಟ್ಗೆ.
ಸರಿ.
ಹ್ಮ್
ಸೊ ಅಲ್ಲಿಗೆ ದರ್ಶನ್ ಕೂಡ ಅವರ ಏನೋ ಆ ಪ್ರಕರಣದಲ್ಲಿ ಹೊಡೆದಿದಾರೋ ಬಡ್ದಿದಾರೋ ಮಾತಾಡ್ಸಿದಾರೋ ಏನೂ ಇಲ್ಲ, ಆದ್ರೆ ಆ ವ್ಯಕ್ತಿಯ ಒಂದು ಕರೆ ಮೇರೆಗೆ ಕರ್ಕೊಂಬಂದಿರೋದು ಕೂಡ ತ್ರೀ not two ಅಂತಾನೆ ಪರಿಗಣಿಸ್ತಾರೆ.
ಹ್ಮ್ ಓಕೆ.
ಸೊ ಇದರಲ್ಲಿ ಅವ್ರನ್ನ ಅರೆಸ್ಟ್ ಮಾಡೇ ಮಾಡ್ತಾರೆ. ಮೂರು ತಿಂಗಳು ಬೇಲ್ ಆಗಲ್ಲ ಖಂಡಿತವಾಗ್ಲು.
ಹಾಂ
ಚಾರ್ಜ್ ಶೀಟ್ ಆದ್ಮೇಲೆ ಒಂದು ಆರು ತಿಂಗಳಾದ್ಮೇಲೆ ಬೇಲ್ ಆಗುತ್ತೆ.
ಹಾಂ
ಇವೆಲ್ಲವೂ ಪ್ರಕರಣ ನಡೆಯುತ್ತೆ ಸರ್. ಆಮೇಲೆ ಒಂದು ಮೂರ್ನಾಲ್ಕು ವರ್ಷಕ್ಕೆ ಜಡ್ಜ್ಮೆಂಟ್ ಬರುತ್ತೆ. ಪೋಸ್ಟ್ ಮಾರ್ಟಮ್
ಅಂದ್ರೆ ಈಗ ಇದು ಈಗ ನೀವ್ ಹೇಳಿರೋ ಹೇಳೋ ಪ್ರಕಾರ ಮೂರ್ ತಿಂಗಳು ಶಿಕ್ಷೆ ಗ್ಯಾರಂಟಿ ಅಂತ.
ಹಂಡ್ರೆಡ್ ಪರ್ಸೆಂಟ್ ಶಿಕ್ಷೆ ಅಲ್ಲ, ಟ್ರಯಲ್ ಇನ್ವೆಸ್ಟಿಗೇಷನ್ ಮುಗಿಯೋವರೆಗೂ ಕೂಡ ಬರಕ್ಕಾಗಲ್ಲ.
ಅಂದ್ರೆ ಕಾನೂನು ಎಲ್ಲರಿಗೂ ಒಂದೇ. ಓಕೆ.
ಮತ್ತೆ ಪೊಲೀಸರಿಗೆ ನಾವು ಕರ್ನಾಟಕ ಪೊಲೀಸ್ಗೆ ಅಭಿನಂದನೆ ಏನ್ ಮಾಡ್ಬೇಕು ಅಂದ್ರೆ ಸರ್, ಯಾವುದೇ ಆದ ಒಂದು ಇನ್ಫ್ಲೂಯೆನ್ಷಿಯಲ್ ವ್ಯಕ್ತಿ ಇರ್ಬೋದು, ದರ್ಶನ್ ಅಂತಾನೆ ನಾನು ಹೇಳ್ತಾ ಇಲ್ಲ, ಯಾರೇ ಒಂದು ಇರ್ಬೋದು, ಕೊಲೆ ಅನ್ನೋದು ಅತಿ ರಿಗ್ರೇರಿಯಸ್ ಘಟನೆ, ಅದು ಮಾಡುವಂಥದ್ದು
ಹ್ಮ್ ಹ್ಮ್ ಎಸ್, ತುಂಬಾ ಕ್ರೈಮ್ ಅದು, ಒಂದು ದೊಡ್ಡ ಕ್ರೈಮ್ ಅದು.
ಅದು ದೊಡ್ಡ ಕ್ರೈಮ್.
ಹೌದು.
ಹ್ಯೂಮನ್ಸ್ ಹ್ಯೂಮನ್ಸ್ನೇ ಕೊಲೆ ಮಾಡುವಂಥದ್ದು, ರಾಕ್ಷಸರು ಮಾಡುವಂಥದ್ದು ಅಥವಾ ಸೇಡ್ಗಾಗಿ ಮಾಡುವಂಥದ್ದು, ಅದಕ್ಕೆ ಜಾಸ್ತಿ ಇರೋದು ಪನಿಷ್ಮೆಂಟ್ ವಿದೇಶದಲ್ಲಿ.
ಹ್ಮ್ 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 ಓಕೆ. ಹಾಂ
ಸೊ ಇಂಥ ಒಂದು ಪ್ರಕರಣಗಳಲ್ಲಿ ಯಾರೇ ಮಾಡ್ಲಿ ಅದನ್ನ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ಕರ್ಕೊಂಬರಿದೆಯಲ್ಲ, ಅದು ಖಂಡಿತವಾಗ್ಲೂ ನಾವು ಅಪ್ರಿಷಿಯೇಟ್ ಮಾಡಬೇಕು.
ಹ್ಮ್ ಹ್ಮ್
ಎರಡನೇದು, ಕರ್ನಾಟಕ ಪೊಲೀಸು ಇಂಥ ಒಂದು ಪ್ರಕರಣಗಳಲ್ಲಿ ಮೂರೇ ದಿನದಲ್ಲಿ ಅದನ್ನ ಭೇದನೆ, ಒಂಬತ್ತನೇ ತಾರೀಕು ಆಗಿರುವಂಥದ್ದಂತೆ, ಎರಡೇ ದಿನದಲ್ಲಿ ಅದನ್ನ ಇನ್ವೆಸ್ಟಿಗೇಷನ್ ಮಾಡಿ ಆ ಅಪರಿಚಿತ ವ್ಯಕ್ತಿಯ ಬಾಡಿ ಯಾರು, ಅವನೇನು, ಅವನಿಗೆ ಏನ್ ಪ್ರಕರಣ, ಅವನ ಮೊಬೈಲ್ ಏನು ಅಂತ ಮಾಡಿದಾರಲ್ಲ ಇಷ್ಟೊಂದು ಸ್ಪೀಡಾಗಿ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಸೊ ಇದನ್ನು ನಾವು ಅಭಿನಂದನೆ ಮಾಡಬೇಕು. ಮತ್ತೆ ಕರ್ನಾಟಕ ಪೊಲೀಸ್ಗೆ ಇರುವಷ್ಟು ಪ್ರೆಷರ್ ಇನ್ಯಾರಿಗೂ ಇಲ್ಲ ನಾನು ನೋಡಿದ್ರೆ ಹಾಗೆ. ಯಾಕೆಂದ್ರೆ ಇನ್ಫ್ಲೂಯೆನ್ಸ್ ವ್ಯಕ್ತಿಗಳು ಯಾವ ರೀತಿಯಲ್ಲೂ ಕೂಡ ಇನ್ಫ್ಲೂಯೆನ್ಸ್ ಮಾಡ್ತಾರೆ, ಅದನ್ನ ಬಿಟ್ಬಿಡ್ಬೇಕು, ಮರೆಸ್ಬಿಡ್ಬೇಕು ಅಂತ ಹೇಳಿ.
ಹ್ಮ್
ಸೊ ಈ ಪ್ರಕರಣವನ್ನು ಅವ್ರು ಮಾಡಿರೋದು ಖಂಡಿತವಾಗ್ಲೂ ಅಭಿನಂದನೆ ಮಾಡಬೇಕು. ಇದ್ಯಾವುದು ರಾಜಕೀಯನೂ ಸೇರ್ಸೋದು ಬೇಡ, ಫಿಲಿಮು ಸೇರ್ಸೋದು ಬೇಡ ಸರ್.
ಹ್ಮ್
ಇಂಥ ಒಂದು ಪ್ರಕರಣಗಳಿಗೆ ಈ ರೀತಿ ಆಗ್ಬಾರ್ದು.
ಹ್ಮ್
ಒಬ್ಬ ರಾಜಕೀಯ ವ್ಯಕ್ತಿ ಆಗಿರ್ಲಿ, ಒಬ್ಬ ಯಾರೇ ಆಗಿರ್ಲಿ, ಇಂಥ ಒಂದು ಇಂಥ ಒಂದು ದುರಾಂಕಾರದ ಕೆಲಸಕ್ಕೆ ಕೈ ಹಾಕೋಕ್ ಹೋಗ್ಬಾರ್ದು ಸರ್.
ಹ್ಮ್ ಅಂದ್ರೆ ಈ ಪ್ರಕರಣಗಳಲ್ಲಿ ಯಾರಿಗೂ ಕೂಡ ಪ್ರಾಮುಖ್ಯತೆ ಕೊಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ಖಂಡಿತವಾಗ್ಲು ಇವತ್ತು ಅವರು ಕೂಡ ತ್ರೀ not two ಅಲ್ಲಿ ಆರೋಪಿನೇ ಅಷ್ಟೇ. ಅವ್ರು ಎಷ್ಟೇ ಕೋಟಿಗೆ ಬದುಕಿರ್ಲಿ, ಏನೇ ಮಾಡಲಿ, ಅವ್ರು ಏನೇ ಆಗಿರ್ಲಿ, is an is an accused ಅಷ್ಟೇ.
ಹ್ಮ್ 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 ಓಕೆ.
ಅವರು ಒಂದು ನಂಬರು ಕಾಯ್ದೆ
ಅಂದ್ರೆ ಇದು ಮುಂದಿನ ಮುಂದಿನ ಕ್ರಮಗಳು ಯಾವ ರೀತಿ ಇರುತ್ತೆ ಸರ್ ನಿಮ್ಮ ಪ್ರಕಾರ? ಈಗ ಈಗ ಒಂದು ವಿಚಾರಣೆ ನಡೀತಾ ಇದೆ, ನೆಕ್ಸ್ಟ್ ಏನೇನು ಡೆವಲಪ್ಮೆಂಟ್ ಆಗ್ಬೋದು?
ಸರ್. ಇವಾಗ ಅವ್ರವ್ರ ಎದುರುಗಡೆನೆ ಸ್ಟೇಷನ್ ಒಳಗಡೆ ಏನೇನಾಗಿರುತ್ತೆ ಅಂದ್ರೆ, ಅವ್ರವ್ರ ಒಳಗಡೆನೆ ಅವ್ರನ್ನ ಕೂರ್ಸಿರ್ತಾರೆ.
ಹ್ಮ್ ಹ್ಮ್
ಯಾರ್ಯಾರು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೋ ಅವ್ರನ್ನೆಲ್ಲಾನು ಅವ್ರ ಮುಂದೆನೆ ಓಪನ್ ಮಾಡ್ತಾರೆ ಪೊಲೀಸರು.
ಓಕೆ
ಇದೇನು ಇದೇನು ಅಂತ ಹೇಳಿ. ಅವ್ರು ಎಷ್ಟೇ ಜನ ಬಚಾವ್ ಮಾಡಕ್ ಹೋದ್ರು ಸರ್ಕಮ್ಸ್ಟೆನ್ಸ್ ಎವಿಡೆನ್ಸಸ್, ದರ್ಶನ್ ಅವರು ಆ ಟೈಮಲ್ಲಿ ಎಲ್ಲಿದ್ರು, ಆ ಶೆಡ್ಡಲ್ಲೇ ಇದ್ರು ಅಲ್ವಾ ಅನ್ನೋದು ಫೋನ್ ನಲ್ಲಿ ನೆಟ್ವರ್ಕ್ಗಳಲ್ಲಿ ಗೊತ್ತಾಗುತ್ತೆ.
ಓಕೆ. ಹ್ಮ್
ಫೋನ್ ನೆಟ್ವರ್ಕ್ ಅಲ್ಲಿ ಅವರೆಲ್ಲಿದ್ರು ಅಂತ ಗೊತ್ತಾಗುತ್ತೆ, ಇವರೆಲ್ಲಿದ್ರು ಗೊತ್ತಾಗುತ್ತೆ, ನೆಟ್ವರ್ಕ್ ಆ ಬಾಡಿ ಬಿದ್ದಾಗ ಇವರೆಲ್ಲಿದ್ರು ಅಂತ ಗೊತ್ತಾಗುತ್ತೆ.
ಹ್ಮ್
ಮತ್ತೆ ಯಾರ್ಯಾರು ಪ್ರಮಾಣದಲ್ಲಿ ಹೊಡೆದಿದ್ದಾರೆ ಅನ್ನೋದು ನೋಡ್ತಾರೆ.
ಅಂದ್ರೆ ಈಗ ಮೊಬೈಲ್ ನೆಟ್ವರ್ಕ್ ಕೂಡ ಪ್ರಮುಖವಾದ ಕೆಲಸ ಮಾಡುತ್ತೆ. ಹಾ ಹಾ ಹಾ
ಅದನ್ನ ಟೆಕ್ನಿಕಲಿ ತಗೊಳಕ್ಕಾಗಲ್ಲ, ಅವ್ರು ಬಾಯಿ ಬಿಡಿಸ್ಬೇಕಾಗತ್ತೆ, ಯಾರು ಎಲ್ಲಿ ಹೊಡೆದ್ರು, ಯಾರು ಏನ್ ಮಾಡಿದ್ರು ಅಂತ.
ಓಕೆ.
ಇವಾಗ ಹತ್ತು ಜನ ಆರೋಪಿಯಲ್ಲಿ ಒಬ್ಬನಾದ್ರೂ ಬಾಯ್ ಬಿಟ್ಬಿಡ್ತಾನೆ ಸರ್. ಇದು ಕ್ರೈಮ್ ಸೀನ್ಸ್ ಅಲ್ಲಿ ನಡೆಯುವಂತ ಕೆಲಸ.
ಹಾ, ಅಂದ್ರೆ ಹತ್ತು ಜನರನ್ನ ಸಪರೇಟ್ ಆಗಿ ವಿಚಾರಣೆ ಮಾಡ್ತಾರೆ ಅವರು.
ಹೌದೌದೌದು, ಅಷ್ಟು ಜನನು ಇದಾಗಿ ಮಾಡ್ತಾರೆ.
ಓಕೆ Okay okay.
So ಅವ್ರನ್ನ ಇಟ್ಕೊಂತಾರೆ. ನೆಕ್ಸ್ಟ್ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಎಲ್ಲರನ್ನೂ ಮ್ಯಾಜಿಸ್ಟ್ರೇಟ್ ಮುಂದೆ ಬಿಡಬೇಕಾಗತ್ತೆ.
ಹ್ಮ್
ಮ್ಯಾಜಿಸ್ಟ್ರೇಟ್ ಮುಂದೆ ಇನ್ವೆಸ್ಟಿಗೇಷನ್ಗೋಸ್ಕರ ಒಂದು ಏಳು ದಿನನೋ ಆರು ದಿನನೋ ಕಸ್ಟಡಿ ತಗೊಂತಾರೆ, ಸ್ಟೇಷನ್ ಇರಿಸ್ಕೊಂತಾರೆ.
ಹ್ಮ್
ಮತ್ತೆ ಇಲ್ಲಿ ಅನ್ನಪೂರ್ಣೇಶ್ವರಿ ನಗರದಲ್ಲಿ ಇನ್ವೆಸ್ಟಿಗೇಷನ್ ಮಾಡಕ್ ಆಗ್ತಾ ಇಲ್ಲ. ನಾನು ನೋಡಿದ ಹಾಗೆ ಸಿಕ್ಕಾಪಟ್ಟೆ ತೊಂದರೆಗಳಾಗ್ತಾ ಇದಾವೆ, ಜನರುಗಳು ತುಂಬಾ ವಿಸಿಟ್ ಮಾಡ್ತಾ ಇದ್ದಾರೆ.
ಹ್ಮ್ ಓಕೆ.
ಸೊ ಇದನ್ನ ಇನ್ವೆಸ್ಟಿಗೇಷನ್ಗೋಸ್ಕರ ಸಿ I ಡಿನೋ ಸಿ ಒ ಡಿಗೋ ಕರ್ಕೊಂಡೋಗಿ ಅಲ್ಲಿನ ಒಂದು ವಾಸ್ತವ್ಯ ಮಾಡ್ಕೊಂಡು ಅಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ಕೊಂತಾರೆ.
ಹ್ಮ್
ಏಳು ದಿನ ಆದ್ಮೇಲೆ ಕರ್ಕೊಂಡೋಗಿ ಜೆ ಸಿಗೆ ಬಿಡ್ತಾರೆ.
ಹ್ಮ್
ಚಾರ್ಜ್ ಶೀಟ್ನ ಫೈಲ್ ಮಾಡ್ತಾರೆ ಒಂದೆರಡು ತಿಂಗಳಲ್ಲಿ ಈ ಪ್ರಕರಣದಲ್ಲಿ ಏನಾಗಿದೆ ಅಂತ ಹೇಳಿ.
ಓಕೆ. ಈಗ ಮತ್ತೊಂದು ನನಗೆ ಇರುವಂತಹ ಅನುಮಾನ ಅಂದ್ರೆ ಸರ್, ಈಗ ಹತ್ತು ಜನ ಆರೋಪಿಗಳಿದಾರಲ್ವಾ, ದರ್ಶನ್ ಅವ್ರನ್ನ ಸೇರಿ ಹನ್ನೊಂದು ಜನ, ಈ ಹನ್ನೊಂದು ಜನರನ್ನ ಒಟ್ಟಿಗೆ ವಿಚಾರಣೆ ಮಾಡ್ತಾರಾ ಅಥವಾ ಒಬ್ಬೊಬ್ರನ್ನ ಪ್ರತ್ಯೇಕವಾಗಿ ವಿಚಾರಣೆ ಮಾಡ್ತಾರಾ?
ಹ್ಮ್ ಹ್ಮ್ ಸರ್, ಎಲ್ಲರೂ ಕೂಡ ಪ್ರತ್ಯೇಕವಾಗಿ ವಿಚಾರಣೆ ಮಾಡ್ತಾರೆ.
ಓಕೆ.
ಒಬ್ಬೊಬ್ಬರಿಂದ ಏನೇನು ಬರುತ್ತೆ ಅದನ್ನ ತಗೊಂತಾರೆ. ಇವಾಗ ಒಬ್ಬನ್ನ ಎ ಅನ್ನೋನ್ನ ಒಂದ್ ಕಡೆ ಕೂರ್ಸ್ತಾರೆ, ಬಿ ಅನ್ನೋನ್ನ ಒಂದ್ ಕಡೆ ಕೂರಿಸ್ತಾರೆ.
ಓಕೆ.
ಎ ಅನ್ನೋನ್ ಏನ್ ಹೇಳ್ತಾನೆ ಎಲ್ಲ ತಗೊಂತಾರೆ, ಬಿ ಅನ್ನೋದು ಏನೇನು ತಗೊಂತಾರೆ.
ಹಾ ಹಾ ಹಾ.
ಅವಾಗ ಎ ಸುಳ್ಳು ಹೇಳ್ದನ ಬಿ ಸುಳ್ಳು ಹೇಳ್ದನ ಕೇಳ್ತಾರೆ. ನೋಡಪ್ಪ ಅವ್ನು ಹಿಂಗಂದ ಮತ್ತೆ ಅಂತ ಕೇಳ್ತಾರೆ. ಅವಾಗ ಅವನು ಸುಳ್ಳು ಹೇಳಿದ್ರು ನಿಜ ಹೇಳ್ಬಿಡ್ತಾನೆ.
ಹ್ಮ್ ಹ್ಮ್
ಹಾ ಹಂಗಲ್ಲ ಸರ್, ಅವ್ನು ಹೇಳ್ಬಿಟ್ನಾ ಅಂತ.
ಹ್ಮ್
ಅವಾಗ ಆರೋಪಿಗಳಲ್ಲೇ ಅವ್ರವರೇ ಶತ್ರುಗಳು, ನೋಡು ಅವ್ನು ಬಾಯ್ ಬಿಟ್ಟಿದ್ಕೆ ಆಗಿದ್ದು ಅಂತ ಅವ್ರವರೇ ಮಾತಾಡ್ಕೊಂತಾರೆ.
ಓಕೆ.
ಸತ್ಯ ಏನು ಅಂದ್ರೆ, ಪೊಲೀಸರಿಗೆ ಈಗಾಗಲೇ ಎಲ್ಲನೂ ಸತ್ಯ ಗೊತ್ತಿರುತ್ತೆ, ಅವ್ರು ವಿಚಾರಣೆ ಮಾಡೋದೇ ಬೇಡ, ಅವ್ರಿಗೆ ಎಲ್ಲ ವಿಷಯ ಗೊತ್ತಿರುತ್ತೆ.
ಹ್ಮ್ ಓಕೆ. ಹಾ ಹಾ ಹಾ
ಎರಡು ದಿನದಿಂದ ಎಲ್ಲಾನು ಕಲೆ ಹಾಕಿರ್ತಾರೆ, ಕರ್ಕೊಂಡೋಗಿ ಎಲ್ಲವನ್ನೂ ಮಾಡಿರ್ತಾರೆ.
ಹಾ
ಅವರಲ್ಲೇ ಆದ ಒಂದು ಸಾಕ್ಷಿಗಳು ಇರ್ತವೆ ಪೊಲೀಸ್ ಹತ್ರ.
ಓಕೆ.
ಅದ್ರ ಮೇಲೆ ಅವರು ಇದನ್ನ ಬಾಯಿ ಬಿಡ್ಸಕ್ಕೋಸ್ಕರ ಸ್ಟೇಟ್ಮೆಂಟ್ ತಗೊಳಕ್ಕೋಸ್ಕರ ಮಾಡ್ತಾ ಇರ್ತಾರೆ.
ಜೊತೆಗೆ ನೀವು ಒಂದು ಮಾಹಿತಿ ಕೊಟ್ರಿ, ಈಗ ಕೊಲೆಯಾದ ಒಂದು ಕೊಲೆಯಾದಂತಹ ಸಂದರ್ಭದಲ್ಲಿ ದರ್ಶನ್ ಅವರು ಎಲ್ಲಿದ್ರು ಅನ್ನೋದು ಅವರ ಮೊಬೈಲ್ ನೆಟ್ವರ್ಕ್ ಮೂಲಕ ಕೂಡ ಗೊತ್ತಾಗ್ಬಿಡುತ್ತೆ ಅಂತ.
ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗ್ಬಿಡುತ್ತೆ.
ಎಸ್, ಇದು ಒಂದಷ್ಟು ಜನರಿಗೆ ಗೊತ್ತಿರ್ಲಿಲ್ಲ. ಈಗ ದರ್ಶನ್ ಅಲ್ಲಿ ಇದ್ರಾ ಇಲ್ವಾ ಅನ್ನೋ ಗೊಂದಲಗಳಿಗೆ ಮೊಬೈಲ್ ನೆಟ್ವರ್ಕ್ ಪ್ರಮುಖ ಸಾಕ್ಷಿ ಆಗುತ್ತೆ ಇವಾಗ ಅಂತೀರಾ?
ಹೌದು, ಇವಾಗಿನ ಒಂದು ಸನ್ನಿವೇಶಗಳಲ್ಲಿ ಸುಮಾರು ಎರಡ್ ಸಾವಿರದ ಹದಿನಾಲ್ಕರ ಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಆಗಿರ್ಬೋದು, ಬೇರೆ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ಗಳಲ್ಲಿ ಬರ್ತಿರುವಂತ ಸಾಕ್ಷಿ ಆಧಾರಗಳು ಸಿಕ್ಸ್ಟಿ ಫೈವ್ ಇ ಅಂದ್ರೆ ಎಲೆಕ್ಟ್ರಾನಿಕ್ ಎವಿಡೆನ್ಸ್ಗಳ ಮೇಲೆ ಕೇಸ್ಗಳನ್ನ ಸ್ಟ್ಯಾಂಡ್ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ.
ಸೊ ಅದರಲ್ಲಿ ಈ ಮೊಬೈಲ್ ಬಳಕೆಯಿಂದನೇ ಎಷ್ಟೋ ಪ್ರಕರಣಗಳು ನಿಜ ಇನ್ವೆಸ್ಟಿಗೇಷನ್ ಸಕ್ಸಸ್ ಆಗುತ್ತೆ ಸರ್.
ಓಕೆ.
ಇವಾಗ ಅವ್ರಿಗೆ ಇಂಟೆನ್ಷನ್ ಇರಲ್ಲ ಅವ್ರನ್ನ ಸಾಯಿಸ್ಬೇಕು ಅಂತ ಹೇಳಿ ಹೊಡಿಬೇಕು ಅಂತ ಹೋಗಿರ್ತಾರೆ.
ಹ್ಮ್
ಆ ಹೊಡೆದಿರೋ ರಭಸದಲ್ಲಿ ಸತ್ತೋಗಿರ್ತಾರೆ.
ಓಕೆ.
ಇಂಟೆನ್ಷನ್ ಅವ್ರಿಗೆ ಸಾಯಿಸ್ಬೇಕು ಅಂತಾನೆ ಇದ್ದಿದ್ರೆ ಅವರು ಮೊಬೈಲ್ ನೆಟ್ವರ್ಕ್ ಅಥವಾ ಜಯಣ್ಣನ ಇದರಲ್ಲಿ ಎಲ್ಲ ಕರ್ಕೊಂಡು ಹೋಗ್ತಿರ್ಲಿಲ್ಲ,
ಹ್ಮ್ ಓಕೆ.
ಬೇರೆ ಏನೋ ಒಂದು ಮಾಡ್ತಿದ್ರು. ಏನೋ ಎದುರ್ಸಕ್ಕೋಸ್ಕರ ಹೊಡೆದಿ ಕೋಪ ತೀರ್ಸ್ಕೊಳಕ್ ಹೋಗಿರ್ತಾರೆ.
ಹಾಂ
ಆ ಆ ಒಂದು ಏನು ಕುಡ್ದಿರೋ ಅಂತ ನಾಲ್ಕು ಜನ ಒಡೆಯೋದ್ರಲ್ಲಿ ಕುಡ್ದಿರ್ತಾರೋ ಅಥವಾ ಇವ್ರನ್ನ ದೊಡ್ಡ ವ್ಯಕ್ತಿಯನ್ನ ಮೆಚ್ಚಿಸ್ಬೇಕಂತ ಹೇಳಿ ಅವ್ರ ಶಿಷ್ಯಂದ್ರು ಏನೋ ನಾಲ್ಕೈದು ಜಾಸ್ತಿ ಓದಿರ್ತಾರೋ, ಏನಾಗಿರುತ್ತೋ ಗೊತ್ತಿರಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಆ ಜಾಗಕ್ಕೆ ಜಯಣ್ಣ ಅವರ ಶೆಡ್ಗೆ ಕರ್ಕೊಂಡು ಹೋದಾಗ ಅಲ್ಲಿ ಗುರುತುಗಳು ಸಿಗ್ತವೆ.
ಒಟ್ಟಿನಲ್ಲಿ ಹಾಂ ಹ್ಮ್ ಹ್ಮ್
ಏನಾದ್ರೂ ಹೊಡೆದಿದ್ರೆ, ಗೋಡೆ ಗಿಡೆಗೆ ತಲೆ ಹೊಡ್ಕೊಂಡಿದ್ರೆ, ಏನೇ ಮಾಡಿದ್ರು ಕೂಡ ಅದು ಎಲ್ಲವೂ ಕೂಡ ಸಿಗಾಕೊಳ್ತಾರೆ ಸರ್.
ಹ್ಮ್ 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 ಓಕೆ, ಅಂದ್ರೆ ಈ ಪ್ರಕರಣದಲ್ಲಿ ಖಂಡಿತ ಮೂರು ತಿಂಗಳು ಶಿಕ್ಷೆ ಇದ್ದೇ ಇರುತ್ತೆ ದರ್ಶನ್ ಅವರಿಗೆ.
ಶಿಕ್ಷೆ ಅಲ್ಲ, ಇದಕ್ಕೆ ಶಿಕ್ಷೆ ಪ್ರಮಾಣ ಹದಿನಾಲ್ಕು ವರ್ಷ ಲೈಫ್ ಟೈಮ್ ಕೊಲೆ ಕೇಸ್ಗೆ.
ಹ್ಮ್ ಹ್ಮ್ ಓಕೆ,
ಮೂರು ತಿಂಗಳ ತನಕ ಇವರು ಆಚೆ ಬರಕ್ ಸಾಧ್ಯತೆ ಇಲ್ಲ ಅನ್ನೋದು ನಾನು ಹೇಳ್ತೀನಿ.
ಆಚೆ ಬರಕ್ ಸಾಧ್ಯ ಇಲ್ಲ, ಬೇಲ್ ಸಿಗೋದಿಲ್ಲ.
ಬೇಲ್ ಸಿಗಲ್ಲ. ಯಾರೇ ಅವರು ಅವರು ನಾನು ಇನ್ನೋಸೆಂಟು, ನಾನು ಹೊಡೆದಿಲ್ಲ ಮಾಡಿಲ್ಲ ಅಂತ ಹೇಳಿದ್ರು ಕೂಡ, ಆದ್ರೆ ಪ್ರೈಮ್ ಅಕ್ಯೂಸ್ ಅವರೇ ಆಗ್ತಾರೆ ಅವರ ಒಂದು ನಿರ್ದೇಶನದ ಮೇಲೆ.
ಧನ್ಯವಾದಗಳು ಸರ್. ಹಾಂ ಹಾಂ ಹಾಂ
ಅಂದ್ರೆ ಇವಾಗ ಸೂಪಾರಿ ಕೊಟ್ಟಂಗೋ ಅಥವಾ ಯಾರೋ ಒಬ್ರಿಗೆ ಏನೋ ವ್ಯಕ್ತಿ ಅಲ್ಲಿ ಇರೋದೇ ಇಲ್ಲ, ಏ ನೋಡೋ ಅವನು ಹೊರದೇಶದಲ್ಲಿ ಇರ್ತಾನೆ, ನೋಡೋ ಅವನು ನಮ್ಮ ಮನೆಗೆ ಏನೋ ತೊಂದರೆ ಕೊಡ್ತಾನೆ ಅಂತ ಕರ್ಕೊಂಬರ್ತಾನೆ, ಬಿ ಅನ್ನೋ ಕರ್ಕೊಂಬಂದು ಕೊಲೆ ಮಾಡ್ಬಿಡ್ತಾನೆ.
ಹಾಂ ಓಕೆ.
ಬಟ್ ಎ ಹೇಳಿಲ್ಲ ಅಂದ್ರೆ ಬಿ ಕೊಲೆನೇ ಮಾಡ್ತಿರ್ಲಿಲ್ವಲ್ಲ.
ಓಕೆ ಹಾಂ
ಸೊ ಅವರ ಪರ್ಸನಲ್ ಗ್ರಜ್ಜೆ ಆಯ್ತಲ್ವಾ ಇದು, ಅವರ ಒಂದು ಕುಟುಂಬ ಸೇರಿದ ಪರ್ಸನಲ್ ಗ್ರಜ್ಜೆ ಆಯ್ತಲ್ವಾ.
ಹ್ಮ್ ಹೌದು.
ಸೊ ಹಾಗಾಗಿ ಇವೆಲ್ಲವೂ ಶಿಕ್ಷೆಯಾಗಿ ಆಗ್ತಾರೆ ಸರ್. ಮತ್ತೆ ಸಮಾಜ ನಾವು ಕೂಡ ನೋಡ್ಬೇಕಾಗತ್ತೆ, ನಾವು ಯಾರು ಸ್ಕ್ರೀನ್ ಮೇಲೆ ಬರ್ತಾರೆ ಅವ್ರನ್ನ ಏನು ಜನರು ಪಾಪ ಟ್ಯಾಟೂ ಹಾಕ್ಸ್ಕೊಳ್ಳೋದು, ಪೂಜಿಸೋದು ಎಲ್ಲಾನು ಮಾಡ್ತಾರೆ.
ಹಾಂ ಹಾಂ ಹಾಂ
ಅವರು ಕೂಡ ನಾಲ್ಕು ಸರಿ ಇವತ್ತು ಯೋಚನೆ ಮಾಡ್ಬೇಕಾಗತ್ತೆ, ನಾವು ಯಾರನ್ನ ಪೂಜಿಸ್ತಿದೀವಿ, ಯಾರಿಗೆ ಅಣ್ಣ ಅಂತ ಇದೀವಿ, ಯಾರಿಗೆ ಸಮಾಜದಲ್ಲಿ ನಾವು ಒಂದು ರೆಸ್ಪೆಕ್ಟ್ ಕೊಡ್ತಾ ಇದೀವಿ ಅನ್ನೋದನ್ನು ಕೂಡ ನೋಡ್ಬೇಕಾಗತ್ತೆ.
ಹ್ಮ್ ಹ್ಮ್
ಕಲೆ ಅನ್ನೋದು ಅವ್ರಿಗೆ ಅವ್ರ ಹೊಟ್ಟೆಪಾಡು.
ಹ್ಮ್
ಅವರು ಅವ್ರಿಗೆ ಶೂಟಿಂಗ್ ಮಾಡಿ ಪಿಕ್ಚರ್ ಮಾಡಿದ್ರೆ ಅವ್ರ ಹೊಟ್ಟೆ ತುಂಬುತ್ತೆ.
ಹ್ಮ್
ಆದ್ರೆ ಪಾಪ ಯುವಕರು ಯಾರು ಇನ್ನ ಈಗ ಯುವಕರು ಅವ್ರ ಅಭಿಮಾನಿಗಳು ಅಂತೆಲ್ಲ ಅನ್ಕೊಂಡ್ ತೋರಿಸಿರ್ತಾರಲ್ಲ, ಅವ್ರಿಗೆ ಏನ್ ಸಿಗುತ್ತೆ ಇವತ್ತು?
ಹ್ಮ್ ಅಂದ್ರೆ ಈಗ ಕೊಲೆಯಾದಂತಹ ದುರ್ದೈವಿ ಕೂಡ ಅವರ ಅಭಿಮಾನಿ ಅಂತಾನೆ ಕೇಳ್ಪಟ್ವಿ ನಾವು.
ಅವ್ರನ್ನ ನೋಡಿ ಕಲಿಯುವಂಥದ್ದು ಏನಿದೆ ಇವತ್ತು? ಹೌದು ಹೌದು, ಅವ್ರೇನೋ ಹೊಡಿಬೇಕಂದಾಗ ನಾನು ಡಿ ಬಾಸ್ ಅಭಿಮಾನಿ ಅಂತಾನೆ ಹೇಳಿದ್ರಂತೆ ಅವರು.
ಹಾ ನೋಡಿ ಅಲ್ವಾ. ಹಾ ಹ್ಮ್ ಹ್ಮ್
ಸೊ ನಾವು ಸ್ವಲ್ಪ ನೋಡ್ಬೇಕಾಗತ್ತೆ, ಪ್ರಜ್ಞಾವಂತರಾಗ್ಬೇಕಾಗತ್ತೆ, ಯಾರನ್ನ ಪೂಜಿಸ್ತಾ ಇದೀವಿ, ಯಾರು ಪಿಕ್ಚರ್ ನೋಡ್ತಾ ಇದೀವಿ, ಯಾರನ್ನ ಬೆಳೆಸ್ತಾ ಇದೀವಿ.
ಹ್ಮ್ ಹ್ಮ್
ಅಲ್ಟಿಮೇಟ್ಲಿ ಅವ್ರ ಪರ್ಸನಲ್ ಲೈಫ್ ಅಲ್ವಾ.
ಹೌದು.
ಅವರು ಅವ್ರವ್ರ ಮನೆಗಳಲ್ಲಿ ಅವ್ರವ್ರ ತಂದೆಯರು ಇರ್ತಾರೆ ನೋಡಿ, ಆ ಹುಡುಗರ ತಂದೆಗಳು ಅವ್ರು ನಿಜವಾದ ಹೀರೋ, ತಾಯಂದ್ರ ನಿಜವಾದ ಹೀರೋ ಏನಾಗಿರ್ತಾರೆ.
ಹ್ಮ್
ಇಂಥದ್ನೆಲ್ಲ ಯಾರು ಫಾಲೋ ಮಾಡಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಮತ್ತೆ ಕಲಾವಿದ್ರು ಯಾವತ್ತೂ ಕೂಡ ರಾಜ್ಕುಮಾರ್ ಅಥವಾ ಪುನೀತ್ ರಾಜ್ಕುಮಾರ್ ಅವ್ರನ್ನ ನೋಡಿ ಕಲಿಬೇಕಾಗತ್ತೆ.
ಹ್ಮ್
ಕಲಾವಿದರುಗಳು ಹೇಗಿರ್ಬೇಕು ಅನ್ನೋದನ್ನ ಅವ್ರು ತಿಳಿಸಿದ್ದಾರೆ.
ಹ್ಮ್
ಅವರೊಂದು ಡಿಕ್ಷನರಿ ಬರ್ದೋಗಿದ್ದಾರೆ, ಅದನ್ನ ನೋಡ್ಕೊಂಡಾದ್ರೂ ಕಲಿಬೇಕಾಗತ್ತೆ. ಈ ರೀತಿ ಎಲ್ಲ ಮಾಡಿ ಇವತ್ತು ಅವ್ರ ಅಭಿಮಾನಿಗಳು ಇದೇ ತರ ಆಯ್ತು ಅಂದ್ರೆ ಏನ್ ಮಾಡ್ತೀರಾ ಸರ್? ಸಮಾಜ ಎಲ್ಲೋಗುತ್ತೆ ಅಲ್ವಾ?
ಹೌದು
ಅವ್ರು ಉದಾಹರಣೆ ಕೊಡ್ತಾರೆ, ನಮ್ಮ ಭಾಷೆ ಮಾಡಿದ್ದಾರೆ ನಾವೇನು ಅನ್ನೋ ತರ ಬಂದ್ರೆ ಏನ್ ಮಾಡೋದು?
ಹೌದು.
ಸೊ ಆ ರೀತಿ ಇದನ್ನೆಲ್ಲ ಆಗ್ಬಾರ್ದು. ಹಾಗಾಗಿ ದಯಮಾಡಿ ಮಾಧ್ಯಮದವರು ಯಾವುದೇ ರೀತಿ ನೀವು ಮುಜುಗರ ಪಡ್ಕೊಂತೀರ ಪ್ರಸಾರ ಮಾಡಿ ಸರ್. ಇವೆಲ್ಲವೂ ಕೂಡ ದೊಡ್ಡದ ಮಟ್ಟದಲ್ಲಿ ಹೋದ್ರೆ ಎಷ್ಟೋ ಜನ ತಿದ್ ತಿದ್ಕೊಂತಾರೆ ಅಂತ ಹೇಳೋದು ನಾನು ಇಷ್ಟಪಡ್ತೀನಿ.
ಧನ್ಯವಾದಗಳು ಸರ್. ಧನ್ಯವಾದ sir.
Thank you sir. Thank you thank you sir.
ಧನ್ಯವಾದ.